ನಮ್ಮ ಕರ್ನಾಟಕ ಪವರ್ ಟಿವಿಗೆ ಸಂದರ್ಶನಕ್ಕೆ ತಮಗೆ ಸ್ವಾಗತವನ್ನು ಕೋರ್ತಾ, ಈ ಬಾರಿಯ ಚುನಾವಣೆಯಲ್ಲಿ ತಾವು ಅಭ್ಯರ್ಥಿಯಾಗಲು ಕಾರಣ?
ಅಭ್ಯರ್ಥಿ ಆಗ್ಲಿಕ್ಕೆ ಕಾರಣ ಏನಂದ್ರೆ, ನಾವು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳನ್ನ ಕಳೆದಿದ್ದೀವಿ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೆ ಒಂದು ಕ್ಲರ್ಕ್ ಹುದ್ದೆ, ಒಂದು ಕ್ಲರ್ಕ್ ಅಂದ್ರೆ ಒಂದು ಡಿ ಗ್ರೂಪ್ ಕ್ಲರ್ಕ್ ಹುದ್ದೆ ಖಾಲಿ ಆದ್ರೆ ಎಲ್ಲಾ ಎಜುಕೇಟೆಡ್ಸು ಸಾವಿರಾರು ಗಟ್ಟಲೆ ಅರ್ಜಿ ಹಾಕ್ತಾರೆ. ಆದ್ರೆ ಒಂದು ಶಾಸಕ, ಒಂದು ಸಂಸದ ಒಂದು ಚುನಾವಣೆ ಬಂದ್ರೆ ಹತ್ತು ಅರ್ಜಿಗಳು ಅಖಾಡದಲ್ಲಿ ನಿಂತ್ಕೊಳ್ಳೋದಿಲ್ಲ. ಯಾಕೆ ಅಖಾಡದಲ್ಲಿ ನಿಂತ್ಕೊಳ್ಳೋದಿಲ್ಲ? ನಾಗಾದ್ರೆ ನಾವು ಎಲ್ಲರೂ ಹೇಳ್ತೀವಿ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಎಜುಕೇಶನ್ ಬೇಕು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ಡಿಬೇಟ್ ಮಾಡಿಸ್ತೀವಿ, ಚರ್ಚೆ ಮಾಡ್ತೀವಿ. ಅದೇ ಚುನಾವಣೆಯಲ್ಲಿ ಸ್ಪರ್ಧಿಗಳಾಗ್ಲಿಕ್ಕೆ ಅದೇ ವಿದ್ಯಾವಂತರು ಸ್ಪರ್ಧೆಗೆ ಬರ್ಲಿಕ್ಕಿಲ್ಲ. ಯಾಕೆ? ಯಾಕೆ ಸ್ಪರ್ಧೆ ಮಾಡಿದ್ರೆ ಅವ್ರನ್ನೇನು ನಮ್ಮ ಕಾನೂನಿಂದ ಆಚೆ ಹೊರಗಿಟ್ಟಿದಾರ? ಅವ್ರನ್ನ ಸೂತಕ ಅಂತ ಏನಾರು ಹೇಳಿದಾರ? ಅವ್ರನ್ನ ನೀವು ಸ್ಪರ್ಧೆ ಮಾಡ್ಬಿಡಿ ಅಂತ ಯಾರು ಕೇಳಿದಾರ? ಆದ್ರೂ ಅವ್ರು ಸ್ಪರ್ಧೆಗೆ ಬರಕಿಲ್ಲ. ಆದ್ರೆ ಹೊರಗಡೆ ಕೂತ್ಕೊಂಡು ಚೆನ್ನಾಗಿ ಚರ್ಚೆ ಮಾಡ್ತಾರೆ. ಅದ್ರ ಬದಲು ಅಖಾಡಕ್ಕೆ ಬನ್ನಿ, ನೀವು ಸಹ ಅಖಾಡಕ್ಕೆ ಬಂದ್ರೆ ಆಗ ಅದ್ರ ಬೆಲೆ ಗೊತ್ತಾಗುತ್ತೆ. ಚುನಾವಣೆಗೆ ಬಂದು ಇಳಿರಿ, ಆಗ ನ್ಯಾಯಸಮ್ಮತವಾದ ಎಜುಕೇಶನ್ ಬೇಕೋ ಬೇಡವೋ ಅನ್ನೋದನ್ನ ನೀವು ಅಲ್ಲಿ ಚರ್ಚೆ ಮಾಡಿದ್ರೆ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ರಾಷ್ಟ್ರೀಯ ಪಕ್ಷಗಳು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಮತ ಕೇಳುವುದರ ಬಗ್ಗೆ ಅಭಿಪ್ರಾಯ ತಿಳಿಸಿ ಸರ್.
ಪ್ರಸ್ತುತದಲ್ಲಿ ಏನಾಗಿದೆ ಅಂದ್ರೆ, ಈಗ ರಾಷ್ಟ್ರೀಯ ಪಕ್ಷಗಳು ಈಗ ಪರ ವಿರೋಧ ಅಂದ್ರೆ ಪ್ರಜಾಪ್ರಭುತ್ವವನ್ನ ಹೆಸರಿಟ್ಕೊಂಡು ಪರ ವಿರೋಧದಲ್ಲಿ ಚರ್ಚೆ ಮಾಡ್ತಾ ಇದ್ದಾವೆ. ನಾನು ಅವ್ರು ಕೇಳ್ತಕ್ಕಂಥ ಪ್ರಶ್ನೆ ಏನಂದ್ರೆ, ನೀವು ಸಹ ನಮ್ಮ ಪ್ರಜಾಪ್ರಭುತ್ವದ ಕಾನೂನಿನ ಅಡಿನಲ್ಲಿಯೇ ನೀವು ನಮ್ಮ ಪಕ್ಷಗಳನ್ನ ನೋಂದಣಿ ಮಾಡ್ಕೊಂಡು ಅದೇ ಅಡಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಮ ಪಕ್ಷದ ಒಳಗಡೆನೆ ನೀವು ಪ್ರಜಾಪ್ರಭುತ್ವವನ್ನ ಸ್ಥಾಪನೆ ಮಾಡಿಲ್ಲ, ಅದನ್ನ ನಡೆಸ್ತಾ ಇಲ್ಲ, ಅದನ್ನ ಪಾಲನೂ ಸಹ ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಏನಂದ್ರೆ, ಈಗ ಪ್ರಸ್ತುತವಾಗಿ ಕುಟುಂಬಗಳನ್ನ ನೀವು ಕಟ್ತಾ ಇದ್ದೀರಾ. ಈ ಹಿಂದೆ ರಾಜಪ್ರಭುತ್ವ ಇತ್ತು ನಮ್ಮ ದೇಶದಲ್ಲಿ. ಆ ರಾಜಪ್ರಭುತ್ವದ ಉದ್ದೇಶ ಏನು? ಒಂದೇ ಕುಟುಂಬದ ಸದಸ್ಯರುಗಳು ಅಂದ್ರೆ ಆ ಕುಟುಂಬದಲ್ಲಿ ಮುಂದುವರೆದಂತ ಹುಟ್ಟುತ್ತಾ ಹೋಗ್ತಕ್ಕಂಥ ಮರಿ ಸದಸ್ಯರಿಂದ ಹಿಡಿದು ಇವತ್ತಿನ ಸದಸ್ಯರ ತನಕ ಅವ್ರುಗಳೇನೆ ಅಧಿಕಾರವನ್ನ ಅನುಭವಿಸ್ಬೇಕು ಅಂತಕ್ಕಂಥದ್ದು ರಾಜಪ್ರಭುತ್ವ. ಆ ನಂತರ ಏನ್ ಬಂತು? ವಿದೇಶಿಗರ ಪ್ರಭುತ್ವ. ವಿದೇಶಿಗರ ಪ್ರಭುತ್ವದಲ್ಲಿ ಏನು, ನನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಜೀತಗಾರಿಕೆ ಮಾಡಿದ್ರೆ ನನಗೆ ಅಧಿಕಾರ ಸಿಗ್ತಾ ಇತ್ತು. ಇದು ವಿದೇಶಿಗರು ಕಲಿಸ್ಕೊಟ್ಟಂತ ಗುಣಗಳು. ಈ ಎರಡೂ ಪ್ರಭುತ್ವಗಳನ್ನ ನೀವು ಈ ಪ್ರಜಾಪ್ರಭುತ್ವದೊಳಗೆ ಇಟ್ಕೊಂಡು ನೀವು ಪಕ್ಷಗಳನ್ನ ನೀವು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂತ ಮಾತಾಡ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಅಂಶಗಳನ್ನ ನೋಡಿದ್ರೆ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ಪ್ರಸ್ತುತದಲ್ಲಿ ನೀವು ಪ್ರಜಾಪ್ರಭುತ್ವವನ್ನ ಪದನ ಬಳಕೆ ಮಾಡ್ಲಿಕ್ಕೆ ನಿಮ್ಗೆ ನೈತಿಕತೆ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಚುನಾವಣೆಯಲ್ಲಿ ಆಸೆ ಆಮಿಷಗಳ ಪಾತ್ರ, ಇದರ ಬಗ್ಗೆ ತಮ್ಮ ಅಭಿಪ್ರಾಯ.
ಸರ್, ಈಗ ನಮ್ಮ ದೇಶದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಏನಾಗಿದೆ ಅಂದ್ರೆ, ಎಪ್ಪತ್ತೈದು ವರ್ಷಗಳ ಹಿಂದೆ ಬಂದಂಥ ಚುನಾವಣೆಗಳಲ್ಲಿ ನಮ್ಮ ದೇಶದಲ್ಲಿದ್ದಂಥ ಜನಗಳಿಗೆ ತಿಳುವಳಿಕೆ ಮಟ್ಟ ಕೊರತೆ ಇತ್ತು, ಶಿಕ್ಷಣ ಕೊರತೆ ಇತ್ತು. ನಂತರದಲ್ಲಿ ಈ ಇವತ್ತಿನ ತರ ಇರ್ತಕ್ಕಂಥ ವಿಡಿಯೋಗಳಿರಲಿಲ್ಲ, ನಿಮ್ಮ ಹಾಗೆ ತುಂಬಾ ಜನ ಪತ್ರಕರ್ತರುಗಳು ಸಹ ಇರಲಿಲ್ಲ ನಮ್ಮ ದೇಶದಲ್ಲಿ. ಪ್ರಸ್ತುತದಲ್ಲಿ ಏನಾಗಿದೆ, ಆ ಆ ಸಂದರ್ಭದಲ್ಲಿ ಆಸೆ ಆಮಿಷಗಳ ಪಾತ್ರ ಚೆನ್ನಾಗಿ ನಡೀತಿತ್ತು ಅಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಾಲಘಟ್ಟಗಳು ಬಂತಕ್ಕಂಥ ಸಂದರ್ಭಗಳ ಅನುಗುಣ ಅನುಗುಣವಾಗಿ. ಪ್ರಸ್ತುತದಲ್ಲಿ ಏನಾಗಿದೆ ಅಂದ್ರೆ ಕ್ಯಾಮ್ರಾಗಳ ಕಣ್ಣು ಸಾವಿರಗಟ್ಟಲೆ ಇದೆ, ವಿದ್ಯಾವಂತರು ಕೋಟಿ ಕೋಟಿಗಳ ಲೆಕ್ಕದಲ್ಲಿದ್ದಾರೆ. ಆದ್ರೆ ನಾವು ಚುನಾವಣೆಯಲ್ಲಿ ಆಸೆ ಆಮಿಷಗಳು ನಡೀತಾ ಇವೆ ಅಂತ ಒಪ್ಕೊಳ್ಳಿಕ್ಕೆ ತುಂಬಾ ದುರಂತ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಆಸೆ ಅಂಶಗಳು, ಈ ಲಕ್ಷಾಂತರ ಜನರಲ್ಲಿ ಇರ್ತಕ್ಕಂಥ ಪತ್ರಕರ್ತರು, ಸಾವಿರಾರು ಲೆಕ್ಕದಲ್ಲಿರ್ತಕ್ಕಂಥ ಕ್ಯಾಮ್ರಾಗಳು, ಕೋಟ್ಯಾಂತರದ ಲೆಕ್ಕ ಇರ್ತಕ್ಕಂಥ ವಿದ್ಯಾವಂತರು ಎಲ್ಲರೂ ಸಹ ನಿದ್ದೆಗೆ ಜಾರಿರ್ತಾರೆ. ಯಾವುದು ಸೂಕ್ತವಾದ ಸಮಯದಲ್ಲಿ, ಸೂಕ್ತವಾದ ಸಂದರ್ಭದಲ್ಲಿ. ಈಗ ಚುನಾವಣೆ ನಡೀತಾ ಇದೆ, ಇಂಥ ಸಂದರ್ಭದಲ್ಲಿ ಎಚ್ಚರವಾಗಿರ್ಬೇಕು, ಮೈಯೆಲ್ಲ ಪ್ರಜ್ಞೆ ಇರಬೇಕು. ಆದ್ರೆ ಈ ಸಂದರ್ಭದಲ್ಲಿ ಅವರು ನಿದ್ದೆಗೆ ಜಾರೋದ್ರಿಂದ, ಕ್ಯಾಮ್ರಾಗಳು ನಿದ್ದೆಗೆ ಜಾರೋದ್ರಿಂದ, ನಮ್ಮ ಅಭಿಪ್ರಾಯಗಳು, ನಮ್ಮ ನಿಲುವುಗಳು ನಿದ್ದೆಗೆ ಜಾರೋದ್ರಿಂದ ಈ ಆಸೆ ಆಮಿಷಗಳ ಪಾತ್ರ ರಾರಾಜಿಸ್ತವೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಕ್ಷೇತ್ರದ ಜನತೆಗೆ ಅಂದರೆ ಕ್ಷೇತ್ರದ ಮತದಾರರಿಗೆ ಏನು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ನಮ್ಮ ಕಡೆಯಿಂದ ಏನ್ ಹೇಳ್ತೀವಿ ಅಂದ್ರೆ, ಈಗ ಚುನಾವಣೆಗೆ ನಿಲ್ತಕ್ಕಂಥವ್ರನ್ನ ಹೆಂಗ್ ನೋಡ್ತಾ ಇದ್ದಾರೆ ಅಂದ್ರೆ ಸೂತಕದ ಮನೆಯವರು ಅನ್ನೋ ರೀತಿಯಲ್ಲಿ ನೋಡುವಂತ ಒಂದು ಕಾಲಘಟ್ಟ ಬಂದ್ಬಿಟ್ಟಿದೆ. ಯಾಕೆ ಅಂದ್ರೆ ಕಣದಲ್ಲಿ ಉಳ್ಕೊಂತಕ್ಕಂಥವ್ರೇ ಐದತ್ತು ಜನ. ಆ ಐದತ್ತು ಜನದಲ್ಲಿ ನನ್ನಂಥವ್ರು ಸ್ಪರ್ಧೆ ಮಾಡಿದ್ರೆ ಯಾವ ರೀತಿ ನೋಡ್ತಾರೆ ಅಂತಂದ್ರೆ, ಇವ್ನಿಗೆ ಏನೋ ಲಾಭ ಬಂದ್ಬಿಟ್ಟಿದೆ, ಇವ್ನಿಗೆ ಏನೋ ಸಿಕ್ಬಿಟ್ಟಿದೆ, ಅದಕ್ಕೋಸ್ಕರ ಚುನಾವಣೆ ಹೋಗಿದ್ದಾನೆ ಅನ್ನೋ ರೀತಿಯಲ್ಲಿ ಯಾವ್ದು ಸೂತಕದ ನೋಡ್ತಾ ತರ ನೋಡ್ತಾರೆ. ನಾನು ಅವ್ರಿಗೆಲ್ಲ ಒಂದು ಸಂದೇಶ ಕೊಡೋದೇನಂದ್ರೆ, ದಯಮಾಡಿ ಭಾರತ ದೇಶದ ಪ್ರತಿಯೊಬ್ಬ ಮತದಾರರು ಒಮ್ಮೆ ಒಂದೇ ಒಂದು ಚುನಾವಣೆಗಾದ್ರೂ ನೀವು ದಯಮಾಡಿ ಸ್ಪರ್ಧೆ ಮಾಡಿ. ಆದ್ರೆ ಸ್ಪರ್ಧೆ ಮಾಡಿ ಕಣದಿಂದ ಆಚೆಗೆ ಹೋಗ್ಬೇಡಿ, ಕಣದೊಳಗಡೆನೆ ಸ್ಪರ್ಧೆನಲ್ಲಿ ಉಳ್ಕೊಳ್ಳಿ. ಉಳ್ಕೊಂಡ ನಂತರ ಆ ಒಂದು ಪ್ರಕ್ರಿಯೆ ಏನಿದೆ, ನಾಮಪತ್ರ ಪ್ರಕ್ರಿಯೆ, ಆ ನಾಮಪತ್ರದಿಂದ ಹಿಡಿದು ಲೆಕ್ಕಪತ್ರ ಒಪ್ಪಿಸಿ ಕೊನೆಯ ತನಕ ನಾವು ಏನು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತಗೋತೀವಿ ಅಲ್ಲಿ ತನಕ ಕಣದಲ್ಲಿದ್ದು ನಿಮ್ಮ ಅನುಭವನ ದಾಖಲು ಮಾಡಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ನಾಮಪತ್ರನ ಒಂದು ರಾಷ್ಟ್ರೀಯ ಪಕ್ಷಗಳೇ ಸಬ್ಮಿಟ್ ಮಾಡ್ಬೇಕಾದ್ರೆ ಎದುರ್ತವೆ. ಯಾಕೆ ಎದುರ್ತವೆ ಅಂದ್ರೆ, ಎಲ್ಲಿ ತಪ್ಪಾಗುತ್ತೋ ಅಂತ ಮೂರ್ ಮೂರ್ ನಾಲ್ಕು ನಾಲ್ಕು ನಾಮಪತ್ರ ಹಾಕತ್ತವೆ. ಕೆಲವು ನಾಮ ಸರ್ಕಾರ ನಾ ರಾಷ್ಟ್ರೀಯ ಪಕ್ಷಗಳ ನಾಮಪತ್ರಗಳೇ ತಿರಸ್ಕಾರ ಆಗಿವೆ ಕೆಲವು ಕಡೆ. ಯಾಕೆ ತಿರಸ್ಕಾರ ಆಗಿವೆ ಅಂದ್ರೆ, ನಾವು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದ್ರೂ ಸಹ ಇನ್ನೂ ನಾವು ಚುನಾವಣಾ ಸಾಕ್ಷರತೆಯನ್ನ ಇನ್ನೂ ಕನಿಷ್ಠ ಪ್ರಮಾಣದಲ್ಲೂ ಸಾಧಿಸಿಲ್ಲ, ನಾವು ಕಲಿತಕ್ಕಂಥ ನಿಟ್ಟಿನಲ್ಲೂ ಸಾಗಿಲ್ಲ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬ ಮತದಾರರು ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ, ಆ ನಂತರ ನಿಮ್ಮ ಅಭಿಪ್ರಾಯಗಳನ್ನ ದಾಖಲು ಮಾಡಿ ಅಂತಕ್ಕಂಥದ್ದು ನನ್ನ ಕೋರಿಕೆ, ಮನವಿ. ಇದು ನನ್ನ ಅಭಿಮತ.
ಇದಿಷ್ಟು ಕೆಜೆಪಿ ಪಕ್ಷದ ಅಭ್ಯರ್ಥಿಯಾದ ಎಸ್ ನಿಂಗರಾಜ್ ಅವರ ಮಾತುಗಳಾಗಿವೆ. ನಮ್ಮ ಪವರ್ ಟಿವಿ ಸಂದರ್ಶನ ನೀಡಿದ ಎಸ್ ನಿಂಗರಾಜ್ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು.